ಕನ್ನಡ ನಾಡಿನ ಕರಾವಳಿ, ಕನ್ನಡ ದೇವಿಯ ಪ್ರಭಾವಳಿ. ಕಡಲಿನ ಮಡಿಲಲ್ಲಿ ಬೆಳೆದವರು ನಾವೆಲ್ಲ, ನದಿಗಳ ಜೊತೆಯಲ್ಲಿ ನಲಿದವರು ನಾವೆಲ್ಲ. ಜಗಕ್ಕೆಲ್ಲ ಒಬ್ಬನೇ ಅಂಬಿಗ ಅಣ್ಣ, ನಾವೆಲ್ಲ ಅವನನ್ನೇ ನಂಬಿದೇವಣ್ಣ. ಕನ್ನಡ ನಾಡಿನ ಕರಾವಳಿ, ಕನ್ನಡ ದೇವಿಯ ಪ್ರಭಾವಳಿ. ಬಣ್ಣದ ಬಲೆಯಲ್ಲಿ ಚಿಮ್ಮುವ ಮೀನು, ಸಾವಿರ ಸಂಸಾರ ಬದುಕಿಗೆ ಹೊನ್ನು. ಮಂಗೇಶರಾಯರು ಗೋವಿಂದ ಪೈಗಳು ಜನಿಸಿದ ಕವಿಗಳ ಸಿರಿನಾಡು, ದಾಸರ ವಾಣಿಯ ಮಂಗಳ ಬೀಡು. ಕನ್ನಡ ನಾಡಿನ ಕರಾವಳಿ, ಕನ್ನಡ ದೇವಿಯ ಪ್ರಭಾವಳಿ. ಪ್ರಿಯ ವೀಕ್ಷಕರೇ, ಇಂದು ನಾವು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಕೇಣಿ ಎಂಬ ಊರಿನಲ್ಲಿದ್ದೇವೆ. ಈ ಸ್ಥಳ ವಿಶೇಷತೆ ಎಂದರೆ ಇಲ್ಲಿ ಸುಂದರವಾದ ಗಾಬಿತಕೇಣಿ ಎಂಬ ಬೀಚ್ ಇದೆ. ಸಾವಿರಾರು ಕುಟುಂಬಸ್ಥರ ಜೀವನೋಪಾಯಕ್ಕಾಗಿ ಮಾರ್ಗೋಪಾಯ ಸೂಚಿಸಿ ಅನ್ನ ಆಹಾರಾದಿಗಳನ್ನು ನೀಡುತ್ತಿರುವ ವಿಶಿಷ್ಟ ಸ್ಥಳ ಗಾಬಿತಕೇಣಿ ಬೀಚ್ ಎಂದರೆ ತಪ್ಪಾಗಲಾರದು. ಅಂಕೋಲಾದಿಂದ ಸರಿಸುಮಾರು 4ರಿಂದ 5 ಕಿಲೋಮೀಟರ್ ಅಂತರದಲ್ಲಿರುವ ಈ ಬೀಚಿನ ನಡುವಲ್ಲಿ ಶ್ರೀ ಮಾಂಗಟೇಶ್ವರ ದೇಗುಲವಿದೆ. ಇದರ ವೈಶಿಷ್ಟ್ಯತೆ ಏನೆಂದರೆ ಸುತ್ತಲೂ ಉಪ್ಪು ನೀರಿಂದ ಆವೃತವಾದ ನೀರು ಇದ್ದರೂ ಈ ದೇಗುಲದ ಆವರಣದಲ್ಲಿ ಒಂದು ಬಾವಿ ಇದೆ. ಈ ಬಾವಿಯ ನೀರು ಸಿಹಿ ನೀರಾಗಿದೆ. ಎಂತಹ ವಿಪರ್ಯಾಸ ನೋಡಿ. ಮಕರ ಸಂಕ್ರಾಂತಿಯಂದು ಶ್ರೀ ಮಾಂಗಟೇಶ್ವರ ದೇಗುಲದಲ್ಲಿ ವಿಜೃಂಭಣೆಯಿಂದ ಪೂಜೆ, ಉತ್ಸವ, ಜಾತ್ರೆ ನೆರವೇರುತ್ತದೆ. ಸಾವಿರಾರು ಭಕ್ತ ಸಮುದಾಯ ಇಲ್ಲಿ ನೆರೆದಿರುತ್ತದೆ. ಮಾತ್ರವಲ್ಲ, ಇಲ್ಲಿನ ಸ್ಥಳ ವೈಶಿಷ್ಟ್ಯತೆ ಏನೆಂದರೆ ಮೀನುಗಾರರು ಪ್ರತಿ ಸೋಮವಾರ ಇಲ್ಲಿನ ದೇಗುಲಕ್ಕೆ ಬಂದು ಅರಿಕೆ ಮಾಡಿಕೊಂಡು ತಮ್ಮ ವೃತ್ತಿಯನ್ನ ಪ್ರಾರಂಭಿಸುವ ವಾಡಿಕೆ ಇದೆ. ಶ್ರೀ ಮಾಂಗಟೇಶ್ವರಿಗೆ ಫಲವನ್ನ ನೈವೇದ್ಯಿಸಿ ಫಲಪುಷ್ಪ ಅರ್ಪಿಸಿ ಮನದಲ್ಲಿ ಅರಿಕೆ ಮಾಡಿಕೊಂಡಲ್ಲಿ ಭಕ್ತರ ಅಭಿಷ್ಟಗಳು ನೆರವೇರುತ್ತವೆ. ಮಾತ್ರವಲ್ಲ, ವಿಘ್ನಗಳು ದೂರವಾಗುತ್ತವೆ ಎಂಬ ನಂಬಿಕೆಯೂ ಇದೆ. ಯಾವ ಕಾಣಿಕೆ ನೀಡಲಿ ನಿನಗೆ ಓ ನನ್ನ ಪ್ರೇಯಸಿ. ಪ್ರಿಯ ವೀಕ್ಷಕರೇ, ಈ ಹಾಡು ಕೇಳದವರು, ಈ ಸಿನಿಮಾ ನೋಡದವರು ಯಾರೂ ಇಲ್ಲ ಎನ್ನಬಹುದು. ಹೌದು, ಪುಟ್ಟಣ್ಣ ಕಣಗಾಲವರ ಮಸಣದ ಹೂ ಸಿನಿಮಾ 1985ರಲ್ಲಿ ಬಿಡುಗಡೆಗೊಂಡಾಗ ನೋಡದವರೇ ಯಾರೂ ಇರಲಿಲ್ಲ ಅಲ್ಲವೇ? ಮಲೆನಾಡ ಕಣಿವೆಗಳ ಹಸಿರು ವನದಿಂದ ನಿನಗಾಗಿ ಗಿಣಿಯೊಂದ ನಾ ತರಲಾರೆ, ಸಾಗರದ ಅಲೆಗಳಲ್ಲಿ ಉಯ್ಯಾಲೆ ಆಡಿರುವ ಹಂಸನಾವೆಯ ನಾ ತರಲಾರೆ, ಯಾವ ಕಾಣಿಕೆ ನೀಡಲಿ ನಿನಗೆ ಓ ಎನ್ನ ಪ್ರೇಯಸಿ, ಹಕ್ಕಿಗಳ ಜೊತೆಗೆ ಸ್ವರವೆತ್ತಿ ಪಾಡಿರುವ ಮಂದಾನಿಲದ ವೀಣೆಯ ತರಲಾರೆ, ನಂದನವನದ ಮಂದಾರ ಪುಷ್ಪವ ನಾ ನಿನಗೆ ತರಲಾರೆ, ಯಾವ ಕಾಣಿಕೆ ನೀಡಲಿ ನಿನಗೆ ಓ ಎನ್ನ ಪ್ರೇಯಸಿ. ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಶಂಕರ್ ನಾಗ್ ನಿರ್ದೇಶನದ ಒಂದು ಮುತ್ತಿನ ಕತೆ ಸಿನಿಮಾ 1987ರಲ್ಲಿ ಪ್ರಕಟಗೊಂಡಾಗ ಜನ ಎದ್ದು ಬಿದ್ದು ದಾಪುಗಾಲ ಹಾಕಿ ಈ ಸಿನಿಮಾ ನೋಡಲು ದುಂಬಾಲು ಬಿದ್ದರು. ಪ್ರಿಯ ವೀಕ್ಷಕರೇ, ಕಾದಂಬರಿಕಾರ ತರಾಸು ಅವರ ಕತೆ ಆಧಾರಿತ ಮಸಣದ ಹೂ ಸಿನಿಮಾ, ಶಂಕರ್ ನಾಗ್ ನಿರ್ದೇಶನದ ಒಂದು ಮುತ್ತಿನ ಕತೆ ಸಿನಿಮಾ ಕೂಡ ಚಿತ್ರೀಕರಣಗೊಂಡ ವಿಶಿಷ್ಟ ಸ್ಥಳ ಈ ಅಂಕೋಲಾ ತಾಲೂಕಿನ ಗಾಬಿತ್ಕೇಣಿಯಲ್ಲೇ ಎನ್ನಬಹುದು.
ಮಲ್ಲಿಗೆ ಹೂವಿನಂತೆ ಅಂದ ನಿನ್ನಲ್ಲಿ, ತಾವರೆ ಹೂವಿನಂತೆ ಚಂದ ಕಣ್ಣಲ್ಲಿ, ದುಂಬಿಯ ಹಾಡಂತೆ ಮಾತಿನ ಇಂಪಂತೆ ನನಗೇ ಒಲಿದ ಮುದ್ದು ಚೆಲುವೆಯೇ, ಕಡಲ ನೀರಲ್ಲಿ ದಿನವೂ ಈಜೋಣ, ಜೋಡಿ ಮೀನಿನಂತೆ ಆಟ ಆಡೋಣ, ಮುಗಿಲು ಕಪ್ಪಾಗಿ ಸಿಡಿಲು ಸದ್ದಾಗಿ ಮಳೆಯು ಸುರಿದು ಚಳಿ ಬಂದಾಗ ಮಲ್ಲಿಗೆ ಹೂವಿನಂತೆ ಅಂದ ನಿನ್ನಲ್ಲಿ, ತಾವರೆ ಹೂವಿನಂತೆ ಚಂದ ಕಣ್ಣಲ್ಲಿ. ಎಂತಹ ಅದ್ಭುತವಾದ ಸಾಹಿತ್ಯದ ಸಾಲುಗಳಿವು. ಈ ಶೂಟಿಂಗ್ ನಡೆದಾಗ ಇಲ್ಲಿನ ಸ್ಕ್ರಿಪ್ಟ್, ಶೂಟಿಂಗ್ ಮತ್ತು ಹಾಡುಗಳು ಜನಮಾನಸವನ್ನು ಹೇಗೆ ಸೂರೆಗೊಂಡಿತೋ ಅದಕ್ಕೆ ಲೆಕ್ಕವಿಲ್ಲ. ಪ್ರಿಯ ವೀಕ್ಷಕರೇ, ಕೇವಲ ಎರಡೇ ಸಿನಿಮಾದ ಚಿತ್ರೀಕರಣಕ್ಕೆ ಸೀಮಿತಗೊಂಡಿಲ್ಲ ಈ ಬೀಚ್. ಅನ್ಯ ಭಾಷಾ ಪ್ರವಾಸಿಗರಿಗೂ, ಚಿತ್ರರಂಗಕ್ಕೂ, ಇತಿಹಾಸಕಾರರಿಗೂ ಆಕರ್ಷಣೀಯ ತಾಣವಾಗಿದೆ. ಇದಕ್ಕೆ ಉತ್ತಮ ನಿದರ್ಶನ ಇತ್ತೀಚೆಗೆ ಚಿತ್ರೀಕರಣಗೊಂಡ ಚಲನಚಿತ್ರ ತಾಂಡೇಲ ಎಂಬುದು. ನಾಗಚೈತನ್ಯ, ಸಾಯಿ ಪಲ್ಲವಿ ಅಭಿನಯದ ತೆಲುಗು ಭಾಷೆಯ ತಾಂಡೇಲ ಚಿತ್ರ ಚಿತ್ರೀಕರಣ ನಡೆದದ್ದು ಇಲ್ಲಿಯೇ. ಪ್ರಿಯ ವೀಕ್ಷಕರೇ, ಕಡಲಿನ ನಿನಾದ, ಹಕ್ಕಿಯ ನೀರಿನ ಕಲರವ, ಮನಮೋಹಕ ಸೆಳೆತ, ಹೀಗೆ ಹತ್ತು ಹಲವಾರು ನೆಲೆಯನ್ನು ಚಿತ್ತಾಕರ್ಷಣೀಯವಾದ ಗಾಬಿತ್ಕೇಣಿಯ ಬೀಚನ್ನ ನೋಡಿ ಬರೋಣ ಬನ್ನಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಕೇಣಿ ಎಂಬ ಊರಿನ ಗಾಬಿತಕೇಣಿ ಎನ್ನುವ ಸಮುದ್ರ ತೀರದಲ್ಲಿದ್ದೇವೆ. ಇಲ್ಲಿ ಈ ಗಾಬಿತ್ಕೇಣಿನಲ್ಲಿ ಊರಿನಲ್ಲಿ ವಾಸವಾಗಿರತಕ್ಕಂತಹ ಒಬ್ಬರು ನಮಗೆ ಪರಿಚಯ ಆಗಿದ್ದಾರೆ. ಅವ್ರ ಬಗ್ಗೆ, ಇಲ್ಲಿಯ ಮೀನುಗಾರಿಕೆಯ ಬಗ್ಗೆ ಹೇಗೆ ಏನು ಎನ್ನುವುದನ್ನ ತಿಳಿದುಕೊಳ್ಳೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ವಿಶ್ವೇಶ್ವರ ಅಂತ.
ವಿಶ್ವೇಶ್ವರ ಅಂತ.
ಹೌದು.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಮೀನುಗಾರಿಕೆ ಮಾಡ್ಕೊಂಡಿದ್ದೀರಾ?
ಸುಮಾರು ಒಂದು 30-35 ವರ್ಷ.
30-35 ವರ್ಷದಿಂದ. ಇಲ್ಲಿ ನೀವು ಬೆಳಿಗ್ಗೆ ಎಷ್ಟು ಗಂಟೆಗೆ ಹೋಗ್ತೀರಾ ಮೀನುಗಾರಿಕೆಗೆ?
ಅಂದರೆ ರಾತ್ರಿಗೆ 3 ಗಂಟೆ ಹೋದದ್ದು, ಬೆಳಿಗ್ಗೆ ಒಂದು 9 ಗಂಟೆ ಬರ್ತೇವೆ.
3 ಗಂಟೆಗೆ ಹೋಗಿರ್ತೀರಾ? 9 ಗಂಟೆಗೆ. ಹಾ, ಆಮೇಲೆ ಅದರ ನಂತರ ಯಾವ್ಯಾವ ಮೀನು ಸಿಗ್ತದೆ ಇಲ್ಲಿ ಗಾಬಿತಕೇಣಿ ಬೀಚಲ್ಲಿ?
ಹೌದು. ಇದು ಬಂಗಡೆ, ಸೌಂದಾಳೆ ಮತ್ತು ಬಣಗು ಹೇಳ್ತಾರಲ್ಲ ಅದು ಆ ಟೈಪ್ ಸಿಗ್ತದೆ.
ಹಾ. ಮತ್ತೆ ದೊಡ್ಡ ಮೀನು?
ದೊಡ್ಡ ಮೀನಿಗೆ ಅಂದರೆ ಈಗ ಸೀಸನ್ ಕಡಿಮೆ ಆಗಿದೆ, ಜನವರಿಯಲ್ಲಿ ಹೋಗ್ತೇವೆ. ಅದು ಅದು ದೊಡ್ಡ ದೊಡ್ಡ ಸೊಣ ಸಿಗ್ತದೆ ದೊಡ್ಡ ಬಲೆಗೆಲ್ಲ.
ಹಾ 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 ಹಾ
ಅಂದರೆ ಈ ಥರ ಪಾತಿ, 20 ಪಾತಿ ಇರ್ತದಲ್ಲ, ಆ ಥರ ಪಾತಿ ತಗೊಂಡು ನಾವು ಹೋಗ್ತೇವೆ.
ಹಾ. ಈಗ ಪಾತಿ ಅಂದ್ರೆ ಬೇರೆ, ಮತ್ತೆ ದೊಡ್ಡ ದೋಣಿ ಅಂದ್ರೆ ಬೇರೆ ಇರುತ್ತೆ ಮತ್ತೆ?
ಸುಮಾರು ಮಧ್ಯಾಹ್ನ ಅಲ್ಲ ಇದೆ ದೊಡ್ಡ ಪಾತಿ ಅಂದರೆ ಅದು ಸಣ್ಣ ಪಾತಿ.
ಹಾ, ಇದು ದೊಡ್ಡ ಪಾತಿ, ಅದು ಸಣ್ಣ ಪಾತಿ.
ಹೌದು, ಅದು ಪಾತಿ.
ಹಾ ಹಾ. ಆ ಸಣ್ಣ ಪಾತಿಯಲ್ಲಿ ಅಂದ್ರೆ ಸಣ್ಣ ಸಣ್ಣ ಮೀನಿಗೆ ಅದಕ್ಕೆ ಹೋಗ್ತಾರೆ.
ಹೌದು, ಮೊದಲೆಲ್ಲ ಕಟ್ಟಿಗೆ ದೋಣಿ ಇದ್ದಿತ್ತು, ಆದ್ರೆ ಈ ಥರ ಈ ಫೈಬರ್ ಪಾತಿ ಅಂತ ಮಾಡಿದ್ದಾರೆ ಈಗ.
ಹಾ, ಫೈಬರ್ ಪಾತಿ.
ಹೌದು
ಇದು ಡೀಸೆಲ್ ನಿಂದ ನಡೆಯುವಂಥದ್ದ?
ಹೌದು, ಡೀಸೆಲ್.
ಡೀಸೆಲ್ ನಿಂದ. ಓಕೆ.
ಈಗ ಅದು ಸಣ್ಣ ಸಣ್ಣ ಮಾಡಿದರೆ ಹೆಮ್ಮದಿಂದ ನಡೀತದೆ ಅದು.
ಹಾ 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 ಹಾ.
ಈ ಹೆಮ್ಮ ಇಂಜಿನ್ ಕುಳಿಸಿ ಅದು ಹೋಗ್ತೇವೆ ಈಗ.
ಅಂದ್ರೆ ಏನು MI engine ಅಂದ್ರೆ ಏನು, ಬ್ಯಾಟ್ರಿ ಚಾರ್ಜ್ ಅದು?
ಅಂದರೆ ಫಾಸ್ಟ್ ಹೋಗಿ ಫಾಸ್ಟ್ ಬರೋದು ಇಲ್ಲ, ಅದಕ್ಕೆ ಪೆಟ್ರೋಲ್ ಪೆಟ್ರೋಲ್
ಹಾ, ಪೆಟ್ರೋಲ್ ಪೆಟ್ರೋಲ್ ಇಂಜಿನ್. ಹಾ, ಇದು ಡೀಸೆಲ್ ಇಂಜಿನ್.
ಇದು ಡೀಸೆಲ್ ಇಂಜಿನ್.
ಹಾ,
ಅದು ಅಂದರೆ ಟೈಮ್ ವೇಸ್ಟ್ ಆಗುದಿಲ್ಲ, ಫಾಸ್ಟ್ ಹೋಗಿ ಫಾಸ್ಟ್ ಬರ್ತೇವೆ.
ಹಾಗೆ ಹಾಗೆ ಹಾಗೆ.
ಹೇಗೆ
ಈಗ ಇಲ್ಲಿ ಸಮುದ್ರದಲ್ಲಿ ಆಳ ಜಾಸ್ತಿ ಇದೆಯಾ ಹೇಗೆ? ನಿಮ್ಗೆ ಅಲ್ಲಿ ಒಳಗೆ ಹೋದವಾಗ ಯಾವ ತರ ಅನುಭವ ಇರುತ್ತೆ? ನೀವು ಮೀನು ಹಿಡಿಯಕ್ಕೆ ಹೋಗಿರ್ತೀರಾ, ಅಲ್ಲಿ ನಿಮ್ಮ ಅನುಭವ ಯಾವ ತರ ಇರುತ್ತೆ? ಆಳ ಇರುತ್ತಾ ಅಥವಾ ನಿಮ್ಗೆ ಅಲ್ಲಿ ಭಯದ ವಾತಾವರಣ ಯಾವ ತರ?
ಭಯದಿಲ್ಲ, ಮತ್ತು ಆಳ ಇದೆ, ಭಯಂಕರ ಇದೆ.
ಹಾ, ಆಳ ಇದೆ. ಎಷ್ಟು ಸಾಧಾರಣ ಆಳ ಇದೆ?
ಸುಮಾರು 25-30 ಆಳ ಇದೆ.
ಆಳ ಇದೆ.
ಹೌದು.
ನೀವು ಇಲ್ಲಿಂದ ಎಷ್ಟು ಕಿಲೋಮೀಟರ್ ದೂರ ತನಕ ಹೋಗ್ತೀರಾ?
ನಿಮ್ಮ ಅಂದರೆ ಇದು ನಮ್ಮ ಟೈಮ್ ಲೆಕ್ಕ ಅದು.
ಹಾ
2 ತಾಸು ಹೋಗ್ಲಿಕ್ಕೆ, 2 ತಾಸು ಬರಲಿಕ್ಕೆ, ಒಂದೊಂದು 3 ತಾಸು ಆಗ್ತದೆ ಅಥವಾ 4 ತಾಸು ಆಗ್ತದೆ.
ಹಾ ಹಾ. ಹಾಗೆ ಹಾಗೆ.
ಹಾಗೆ ಎಲ್ಲೆಲ್ಲಿ ಮೀನು
ಈಗ ಈಗ ದಿನ ದಿನ ನೀವು ಹೋಗ್ತಿರಲ್ಲ, ಆ ಟೈಮಿಗೆ ಎಲ್ಲ ಟೈಮಲ್ಲಿ ನಿಮ್ಗೆ ಫಿಶ್ ಸಿಗುತ್ತಾ ಅಥವಾ ಕೆಲವೊಮ್ಮೆ ನೀವು ಖಾಲಿ ವಾಪಸ್ ಬಂದಿದ್ದಿರುತ್ತಾ?
ಹೌದು, ಇಲ್ಲ ಒಂದೊಂದು ಸಲ ಡೀಸೆಲ್ ಲಾಸ್ ಆಗ್ತದೆ, ಒಂದೊಂದು ಸಲ ಸ್ವಲ್ಪ ಸ್ವಲ್ಪ ಸಿಗ್ತದೆ.
ಹಾಗೂ ಇದೆ, ಸ್ವಲ್ಪ ಸ್ವಲ್ಪ ಸಿಗ್ತದೆ.
ಆದರೂ ನಾವು ಡೈಲಿ ಹೋಗ್ತೇವೆ, ಒಂದಿನ ಒಂದಿನ ಸಿಕ್ಬಿಡ್ತದಲ್ಲ ಆ ಥರ.
ಹಾ ಹಾ ಹಾ. ಹಾಗೆ. ಈಗ ವಾರದ ಎಲ್ಲಾ ದಿನಗಳಲ್ಲಿ ಹೋಗ್ತೀರಾ ಅಥವಾ ಹೇಗೆ?
ಇಲ್ಲ, ಡೈಲಿ ಹೋಗ್ತೇವೆ. ಹೌದು, ಅಕಸ್ಮಾತ್ ಮೀನು ಇಲ್ದವಾಗ, ಏನು ಅಜಿಬಾತ್ ಇಲ್ದವಾಗ ಬಂದ್ ಮಾಡ್ತೇವೆ.
ಡೈಲಿ ಎಲ್ಲಾ ದಿನಗಳಲ್ಲಿ ಹೋಗ್ತೀರಿ. ಹಾ, ಬಂದ್ ಮಾಡಿ.
ಹೌದು,
ಹಾಗೆ. ಇಲ್ಲಿ ಸುಮಾರು ಇಂಥ ಬೋಟ್ಗಳು ಎಷ್ಟಿದಾವೆ ಇಲ್ಲಿ ಟೋಟಲ್ ಅಂದಾಜು?
ಸುಮಾರು ಸಣ್ಣ ಸಣ್ಣ ಒಂದು ಒಂದು 70-80 ಆಗ್ಬಹುದು.
ಹೌದಾ? ಹಾ
ಇದು ಒಂದು 40-50 ದೊಡ್ಡ ಬೋಟಿ ಆ ಥರ.
ಹಾ ಹಾ. ಹಾಗೆ ಖುಷಿ ಆಯ್ತು. ಮತ್ತೆ ಇಲ್ಲಿ ನಮ್ಮ ಗಾಬಿತಕೇಣಿ ಬೀಚಿನ ದೇವಸ್ಥಾನ, ಯಾವ ದೇವಸ್ಥಾನ?
ಇಲ್ಲಿ ದೇವಸ್ಥಾನ ಅಂತ ಇದೆ, ಮಾಂಗಟೇಶ್ವರ ದೇವಸ್ಥಾನ,
ಮಾಂಗಟೇಶ್ವರ ದೇವಸ್ಥಾನ. ಅಲ್ಲಿ ವರ್ಷಕ್ಕೆ ಜಾತ್ರೆ ಏನಾದ್ರು ನಡೀತದ ವರ್ಷ?
ಪ್ರಸಿದ್ಧವಾದ ದೇವಸ್ಥಾನ ಅದು. ಹೌದು, ಜನವರಿ 14ಕ್ಕೆ ಜಾತ್ರೆ ಇದೆ.
ಹಾ, ಜನವರಿ 14 ಮಕರ ಸಂಕ್ರಾಂತಿ.
ಅಲ್ಲಿ ಒಂದು ಬಾವಿ ಇದೆ, ಸೈಡ್ ಎಲ್ಲ ಉಪ್ಪು ನೀರು, ಅಲ್ಲಿ ಸಿಹಿ ನೀರು.
ಅಲ್ಲಿ ದೇವಸ್ಥಾನದ. ಹಾ, ಬಾವಿಯಲ್ಲಿ ಸಿಹಿ ನೀರು.
ಹೌದು ಹೌದು, ವಿಶೇಷ.
ಓ, ಅದು ವಿಶೇಷತೆ. <laughs> ಹಾ, ಈಗ ನೀವು ದಿನ ಆ ದೇವಸ್ಥಾನಕ್ಕೆ ಹೋಗ್ತಾ ಬರ್ತೀರಾ ಅಥವಾ ವರ್ಷಕ್ಕೊಮ್ಮೆ ಜಾತ್ರೆ ಟೈಮಿಗೆ ಮಾತ್ರ?
ಇಲ್ಲ, ಜಾತ್ರೆ ಎಲ್ಲ ಮಧ್ಯದಲ್ಲಿ ಯಾವಾಗಾದ್ರೂ ಕಾಯಿ ಇಟ್ಟು ಬರ್ತೇವೆ.
ಹಾಗೆ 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 ಹಾಗೆ.
ಸೋಮವಾರ ಸೋಮವಾರ ದಿನ ಅಭಿಷೇಕ ಮಾಡಿ ಬರ್ತೇವೆ.
ಮಾಂಗಟೇಶ್ವರ ಪ್ರತಿ ಸಂಕ್ರಾಂತಿಗೆ ವಿಜೃಂಭಣೆಯ ಜಾತ್ರೆ ನಡೀತದೆ.
ಹಾ ಹಾ, ವಿಜೃಂಭಣೆಯಿಂದ ಜಾತ್ರೆ ಮಾಡ್ತೇವೆ, ಜನ ಎಲ್ಲ ಬಹಳ ಬರ್ತಾರೆ.
ಹಾಗೆ. ಈಗ ಆ ಬಾವಿ ನೀರಲ್ಲಿ ಸಿಹಿ ನೀರು, ಸುತ್ತಮುತ್ತಲು ಸಮುದ್ರ ಉಪ್ಪು ನೀರು, ಅದೊಂದು ದೈವಿ ಪವಾಡ.
ಸಿಹಿ ನೀರು, ಉಪ್ಪು ನೀರು, ಅದು ಒಂದು ವಿಶೇಷ. ದೇವರ ಪವಾಡ, ಮಾಂಕಟೇಶ್ವರ ಪವಾಡ ಅದು.
ಓಕೆ, ಖುಷಿ ಆಯ್ತು. ಇಷ್ಟೊತ್ತವರೆಗೆ ಗಾಬಿತ್ಕೇಣಿಯ ಬೀಚಿನ ವಿಶೇಷತೆಯನ್ನು ತಿಳಿಸ್ಕೊಟ್ಟಿದ್ದೀರಿ.
ಆಯ್ತು,
ಧನ್ಯವಾದಗಳು ತಮಗೆ. ಮಾನ್ವಿತಾ ಸ್ಟುಡಿಯೋ ಕಡೆಯಿಂದ ನಮಸ್ಕಾರ.
ನಮಸ್ತೆ, ನಮಸ್ಕಾರ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾನ್ವಿತಾ ಸ್ಟುಡಿಯೋ ಇದು ನಿಮ್ಮ ಚಾನೆಲ್. ವಿಶಿಷ್ಟ ಸ್ಥಳ, ವಿಶಿಷ್ಟ ವ್ಯಕ್ತಿತ್ವ ಮತ್ತು ವೈಶಿಷ್ಟ್ಯಪೂರ್ಣ ವಸ್ತು ವಿಚಾರಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಸದುದ್ದೇಶ ನಮ್ಮದು. ನೀವು ಭಾಗಿಗಳಾಗಬೇಕೇ? ಹಾಗಾದರೆ ಬನ್ನಿ, ನಮ್ಮ ಮಾನ್ವಿತಾ ಯೂಟ್ಯೂಬ್ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.